ತಡಿ.
ಸಾಹೇಬ್ರ ಅಭಿವೃದ್ಧಿ ಬಗ್ಗೆ ಸಾಹೇಬ್ರ ಅಭಿವೃದ್ಧಿ ಹಾಗೂ ದೇಶದ ಅಭಿವೃದ್ಧಿ ಮೋದಿಯವರು ಮಾಡಿದ ಕಾರಣ ನಾವು ಎಲ್ಲರೂ ಸ್ವತಃ ಆಟೋ ಸ್ಟ್ಯಾಂಡಿನ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಸೇರಿ ಬಂದು ಸಾಹೇಬರಿಗೆ ಭೇಟಿಯಾಗಿ ನಾವು ಈ ದಿವಸದ ಎಂಥ ಕಾರಣಕ್ಕಾದ್ರೂ BJPಗೆ ನಾವು ಮತ ಅಂತ ಹೇಳಿ ಮಾಡಿರ್ತೇವೆ ಅಂತ ಹೇಳಿ ನಮಗೆ ಸಾಹೇಬರಿಗೆ ತಿಳಿಸಿರ್ತೇವೆ.
ತಡಿ ತಡಿ ಮುಂದೆ.
ತಡಿ.
ಸಾಹೇಬ್ರ ಅಭಿವೃದ್ಧಿ ಬಗ್ಗೆ ಸಾಹೇಬ್ರ ಅಭಿವೃದ್ಧಿ ಹಾಗೂ ದೇಶದ ಅಭಿವೃದ್ಧಿ ಮೋದಿಯವರು ಮಾಡಿದ ಕಾರಣ ನಾವು ಎಲ್ಲರೂ ಸ್ವತಃ ಆಟೋ ಸ್ಟ್ಯಾಂಡಿನ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಸೇರಿ ಬಂದು ಸಾಹೇಬರಿಗೆ ಭೇಟಿಯಾಗಿ ನಾವು ಈ ದಿವಸದ ಎಂಥ ಕಾರಣಕ್ಕಾದ್ರೂ BJPಗೆ ನಾವು ಮತ ಅಂತ ಹೇಳಿ ಮಾಡಿರ್ತೇವೆ ಅಂತ ಹೇಳಿ ನಮಗೆ ಸಾಹೇಬರಿಗೆ ತಿಳಿಸಿರ್ತೇವೆ.
ತಡಿ ತಡಿ ಮುಂದೆ.